Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮಾಲ್ವಿ ಜಲಾಶಯದ ಮಣ್ಣಿನ ಗೋಡೆ ಒಡೆದು ಅಪಾರ ಪ್ರಮಾಣದಲ್ಲಿ ನೀರು ಪೋಲಾಗಿದೆ. ಇದರಿಂದ ಸಹಜವಾಗಿ ರೈತರು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದ್ರೆ 2.50 TMC ನೀರು ಸಂಗ್ರಹ ಸಾಮರ್ಥ್ಯ ಹೊಂದಿದೆಯಂತೆ ಈ ಮಾಲ್ವಿ ಜಲಾಶಯ. ರೈತರ ಜಮೀನಿಗೆ ಹೋಗಬೇಕಾಗಿದ್ದಂಥ ನೀರು ಅಪಾರ ಪ್ರಮಾಣದಲ್ಲಿ ಪೋಲ್ ಆಗಿದೆ ಅನ್ನುವಂಥ ಹಿನ್ನೆಲೆಯಲ್ಲಿ ಅವರು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. 2.50 TMC ಸಾಮರ್ಥ್ಯ ಹೊಂದಿರುವಂಥದ್ದು. ರೈತರ ಜಮೀನಿಗೆ ಪೂರೈಕೆ ಆಗಿದ್ದ ಅಪಾರ ಪ್ರಮಾಣದ ನೀರು ಇದೀಗ ಪೋಲಾಗಿದೆ. ಈ ಬಾರಿ ಉತ್ತಮ ಮಳೆಯಿಂದ ಭರ್ತಿಯಾಗಿತ್ತು ಮಾಲ್ವಿ ಜಲಾಶಯ. ಆದರೆ ಮಣ್ಣಿನ ಗೋಡೆ ಒಡೆದು ಅಪಾರ ಪ್ರಮಾಣದ ನೀರು ಪೋಲಾಗಿದೆ. ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಮಾಲ್ವಿ ಗ್ರಾಮದ ಹೊರಭಾಗದಲ್ಲಿ ಈ ಜಲಾಶಯ ಇರುವಂಥದ್ದು. ಈ ಬಾರಿ ಉತ್ತಮ ಮಳೆಯಾದಂಥ ಹಿನ್ನೆಲೆಯಲ್ಲಿ ಭರಪೂರ ಭರ್ತಿಯಾಗಿತ್ತು ಮಾಲ್ವಿ ಜಲಾಶಯ. ನೀರಾವರಿ ಇಲಾಖೆ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತು ಒಡೆದು ಹೋಗಿರುವಂಥ ಮಣ್ಣಿನ ಗೋಡೆಯನ್ನ ದುರಸ್ತಿಗೊಳಿಸಬೇಕು ಅಂತ ಅವರು ಇದೀಗ ಆಗ್ರಹಿಸ್ತಾ ಇದ್ದಾರೆ. ನೋಡಿ, ಇದು ರೈತರ ಜಮೀನಿಗೆ ಅಂತ ಶೇಖರಣೆ ಆಗಿದ್ದಿದ್ದು. ರೈತರಿಗೂ ಖುಷಿಯಾಗಿತ್ತು, ಈ ಬಾರಿ ಭಾರಿ ಮಳೆ ಆಗಿದೆಯಲ್ಲ, ನಮಗೆ ನೀರಿನ ಸಮಸ್ಯೆ ಆಗಲ್ಲ, ನೀರಿನ ತೊಂದರೆ ಆಗಲ್ಲ ಅಂತ. ಆದರೆ ಈ ಗೋಡೆ ಒಡೆದು ಹೋದಂಥ ಹಿನ್ನೆಲೆಯಲ್ಲಿ ಅಪಾರ ಪ್ರಮಾಣದಲ್ಲಿ ನೀರು ಪೋಲಾಗ್ಬಿಟ್ಟಿದೆ. ಇದರಿಂದ ರೈತರು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನೀರಾವರಿ ಇಲಾಖೆ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತು ಒಡೆದೋಗಿರೋ ಮಣ್ಣಿನ ಗೋಡೆಯನ್ನು ದುರಸ್ತಿ ಮಾಡಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಸೊ ಗೋಡೆ ಒಡೆಯೋದು ಅಂತ ಅಂದರೆ ಇದ್ರ ಬಗ್ಗೆ ಮೊದಲೇ ಗಮನದಲ್ಲಿ ಇರಬೇಕಾಗತ್ತೆ. ಸಡನ್ನಾಗಿ ಏಕಾಏಕಿಯಾಗಿ ಒಡೆದೋಗಿರುತ್ತಾ, ಅದರ ವ್ಯವಸ್ಥೆ ಏನು ಎತ್ತ ಅದೆಲ್ಲದ್ರ ಬಗ್ಗೆ ಕೂಡ ಗಮನ ಹರಿಸಬೇಕಾಗತ್ತೆ ಅಧಿಕಾರಿಗಳು. ಬಟ್ ನಮ್ಮ ಅಧಿಕಾರಿಗಳು ಒಡೆದು ನೀರು ಹೋಗಿ 4 ದಿನ ಆದ್ರೂ ಇನ್ನೂ ಎಚ್ಚೆತ್ಕೊಳ್ಳಲ್ಲ ಅನ್ನೋದು ನಿಜವಾಗ್ಲೂ ಕೂಡ ಆಕ್ರೋಶಕ್ಕೆ ಕಾರಣವಾಗೋದು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು. ಸಿದ್ದು, ಯಾರಾದರೂ ಅಧಿಕಾರಿಗಳ ಗಮನಕ್ಕೆ ಇದು ಬಂದಿದೆಯಾ? ಯಾರಾದ್ರು ಬಂದು ಸ್ಥಳ ವೀಕ್ಷಣೆ ಮಾಡೋದು, ಪರಿಹಾರ ಪರ್ಯಾಯ ಇದ್ರ ಬಗ್ಗೆ ಏನಾದ್ರು ಯೋಚನೆ ಮಾಡಿದಾರಾ?
ಖಂಡಿತವಾಗ್ಲೂ ನಿತಿ, ರೈತರಿಗಂತೂ ಒಂದಲ್ಲ ಒಂದು ಸಂಕಷ್ಟ ಇರೋದು ಸಹಜವಾಗಿದೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಕೆಲವೊಂದು ಬಾರಿ ಮಳೆ ಇಲ್ಲದಂತ ಸಂದರ್ಭದಲ್ಲಿ ಮಳೆ ಬಂದ್ರೆ ಸಾಕು ಜೀವನವನ್ನ ಮಾಡಬೇಕು, ಕೆರೆ ಕಟ್ಟೆಗಳನ್ನೆಲ್ಲ ತುಂಬಿಸ್ಕೊಂಡು ಆತಗಳಿಂದ ನೀರನ್ನ ಬಳಸಬಹುದು ಅಂತ ಹೇಳ್ಬಿಟ್ಟು ಸಾಕಷ್ಟು ಈ ಭಾಗದ ರೈತರು ಸಹ ಸಾಕಷ್ಟು ಕನಸನ್ನ ಕಟ್ಕೊಂಡಿದ್ರು. ಅದೇ ರೀತಿಯಾಗಿ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಮಾಲ್ವಿ ಗ್ರಾಮದ ಹೊರಭಾಗದಲ್ಲಿ ಒಂದು ಆ ಕೆರೆ ಏನ್ ಜಲಾಶಯ ಇತ್ತು, ಆ ಜಲಾಶಯದಲ್ಲಿ ಸಾಕಷ್ಟು ಈ ಬಾರಿ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗಿರೋದ್ರಿಂದಾಗಿ ಸಾಕಷ್ಟು ಫುಲ್ ತುಂಬಿ ಭರ್ತಿ ಆಗಿತ್ತು ಅಂತಾನೆ ಹೇಳ್ಬೋದು. ಆದ್ರೆ ಇಲ್ಲಿ ಸರಿಯಾದ ಗೋಡೆ ಇರದೇ ಇರುವಂತ ಸಂದರ್ಭದಲ್ಲಿ ಅನೇಕ ನೀರು ಕೂಡ ಈಗ ಕಟ್ಟೆ ಒಡೆದು ಪೋಲಾಗ್ತಾ ಇದೆ ಅಂತ ಹೇಳ್ಬೋದು. 2.50 TMC ಅಷ್ಟು ನೀರು ಸಂಗ್ರಹ ಸಾಮರ್ಥ್ಯ ಹೊಂದಿರುವಂತಹ ಈ ಮಾಲ್ವಿ ಜಲಾಶಯ ಏನಿದೆ ಅದು ಕಟ್ಟೆ ಒಡೆದಿರುವ ಹಿನ್ನೆಲೆಯಲ್ಲಿ ಎಲ್ಲವೂ ಸಂಪೂರ್ಣವಾಗಿ ನೀರು ಹರಿದು ಪೋಲಾಗ್ತಾ ಇದೆ. ಅಕ್ಕಪಕ್ಕದಲ್ಲಿರುವಂತಹ ರೈತರ ಜಮೀನು ಏನಿತ್ತು ಜಮೀನುಗಳಿಗೆ ಸಹ ಸಾಕಷ್ಟು ನುಗ್ಗಿದೆ ಅಂತ ಹೇಳ್ಬೋದು. ಕೆಲವೊಂದಿಷ್ಟು ಈ ಭಾಗದಲ್ಲಿ ಮೆಣಸಿನಕಾಯಿ ಬೆಳೆ ಆಗಿರ್ಬೋದು, ಈರುಳ್ಳಿ ಆಗಿರ್ಬೋದು, ಭತ್ತ ಆಗಿರ್ಬೋದು, ಈ ಭತ್ತಗಳನ್ನ ಬೆಳೆದಂತ ಈ ರೈತರ ಜಮೀನುಗಳಿಗೆ ಸಂಪೂರ್ಣವಾಗಿ ಈಗ ನೀರು ಸಹ ನುಗ್ಗಿದೆ. ನೀರು ನುಗ್ಗಿರುವ ಹಿನ್ನೆಲೆಯಲ್ಲಿ ರೈತರು ಸಹ ಸಾಕಷ್ಟು ಚಿಂತಾಜನಕ ಆಗಿದ್ದಾರೆ ಅಂತ ಹೇಳ್ಬೋದು. ಆದ್ರೆ ನೀರಾವರಿ ಇಲಾಖೆ ಅಧಿಕಾರಿಗಳು ಸಹ ಇದರ ಬಗ್ಗೆ ಗಮನ ಹರಿಸಬೇಕಾಗಿತ್ತು. ಯಾಕಂದ್ರೆ ಇಷ್ಟು 2.50 TMC ನೀರು ಸಂಗ್ರಹ ಮಾಡುವಂತ ಈ ಸಾಮರ್ಥ್ಯದ ಹೊಂದಿರುವಂತ ಈ ಮಾಲ್ವಿ ಜಲಾಶಯ ಏನಿದೆ, ಇದಕ್ಕೆ ಯಾವ ರೀತಿಯಾದಂತ ತಡೆಗೋಡೆಗಳನ್ನ ಮಾಡಬೇಕು, ಆ ತಡೆಗೋಡೆಗಳನ್ನ ದುರಸ್ತಿಯ ಬಗ್ಗೆ ಅವರು ಸಹ ಇದ್ರ ಬಗ್ಗೆ ಗಮನವನ್ನು ಹರಿಸಬೇಕಾಗಿತ್ತು. ಆದ್ರೆ ಇವರು ಅಧಿಕಾರಿಗಳ ಗಮನ ಹರಿಸದೇ ಇರುವ ಹಿನ್ನೆಲೆಯಲ್ಲಿ ಈ ರೀತಿಯಾದಂತ ಜಲಾಶಯದ ಗೋಡೆ ಕೂಡ ಒಡೆದು ಈ ರೀತಿಯಾಗಿ ರೈತರ ಜಮೀನುಗಳಿಗೆ ಸಾಕಷ್ಟು ನೀರು ಕೂಡ ನುಗ್ತಾ ಇದೆ. ಇದರ ಬಗ್ಗೆ ನೀರಾವರಿ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ಸಾಕಷ್ಟು ಬಾರಿ ಅಧಿಕಾರಿಗಳು ಹೋಗಿ ಈ ಗೋಡೆಗಳನ್ನ ದುರಸ್ತಿ ಮಾಡಿ ಅಂತ ಹೇಳ್ಬಿಟ್ಟು ಇಲ್ಲಿ ರೈತರು ಸಹ ಮನವಿಯನ್ನು ಕೊಟ್ಟಿದ್ರು. ಆದ್ರೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿರ್ಬೋದು ಮತ್ತು ಇದರ ಬೇಜವಾಬ್ದಾರಿ ಇಲ್ಲಿ ಎದ್ದು ಕಾಣ್ತಾ ಇದೆ. ಸದ್ಯ ಈಗ ಸಾಕಷ್ಟು ನೀರು ಕೂಡ ಪೋಲು ಆಗ್ತಾ ಇದೆ. ಈಗ ಅಧಿಕಾರಿಗಳು ಇವತ್ತು ಭೇಟಿ ನೀಡಿ ಆದಷ್ಟು ಬೇಗನೆ ಈ ಗೋಡೆ ಒಂದು ತಡೆಗೋಡೆ ಮಾಡಿದ್ರೆ ಈಗ ಮುಂದಿನ ದಿನಮಾನಗಳಲ್ಲಿ ಸಾಕಷ್ಟು ತುಂಗಭದ್ರಾ ಜಲಾಶಯ ಡ್ಯಾಮ್ ಸಮಸ್ಯೆ ಕೂಡ ಇದೆ. ಅದರಿಂದ ಕೂಡ ನೀರಿನ ಸಮಸ್ಯೆ ಹೆಚ್ಚಾದ್ರಿಂದಾಗಿ ಈಗ ಬಂದಿರುವಂತ ಈ ಮಳೆ ನೀರಿಂದ ಆಗಿರುವಂತ ಮಾಲ್ವಿ ಜಲಾಶಯ ಏನಿದೆ, ಈ ಜಲಾಶಯದಿಂದ ಆದ್ರೂ ಸ್ವಲ್ಪ ಮಟ್ಟಿಗೆ ನಾವು ನೀರನ್ನ ಇಟ್ಕೊಂಡು ಬೆಳೆಗಳನ್ನ ಉಳಿಸ್ಬೇಕನ್ನುವಂತ ರೈತರಿಗೆ ಕನಸಿಗೆ ಈಗ ಮತ್ತಷ್ಟು ಈಗ ಆತಂಕ ಹೆಚ್ಚಾಗಿದೆ ಅಂತಾನೆ ಹೇಳ್ಬೋದು ನೀತಿ.
ಓಕೆ, thank you Siddu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.